ತಾರಾ ಅಂದರೆ ಜ್ಞಾನದ ದೇವತೆ ಅವಳು. ಅವಳನ್ನು ಶತ್ರು ಸಂಹಾರಿಣಿ ಅಂತ ಕರೆಯೋದ್ರಿಂದ ಗುರುವಿಗೆ ಸಂಬಂಧಪಟ್ಟ ದೋಷವನ್ನು ಅವಳು ನಿವಾರಣೆ ಮಾಡ್ತಾರೆ. ತಾರ, ಉಗ್ರತಾರ ಅಂತಲೂ ಅವಳನ್ನು ಹೇಳ್ತಾರೆ. ಈ ಬೌದ್ಧರಲ್ಲಿ ಅವಳನ್ನು ಗ್ರೀನ್ ತಾರ ಅಂತ ಹೇಳ್ತಾರೆ. ತಾರ ಅನ್ನೋ ಸ್ಯಾನ್ಸ್ಕ್ರಿಟ್ಟಿನ ಅರ್ಥ ಏನು? ದಾಟಿಸುವವಳು ಅಂತ, ತಾರಿಣಿ. ಅವಳ ಜಪವನ್ನು ನೀವು ಹೀಗೆ ಓಂ ಐಂ ಹ್ರೀಂ ಶ್ರೀಂ ಉಗ್ರತಾರಾಯೇ ನಮ ಅಂತ ಹೇಳಿ ಜಪವನ್ನು ಉಪಯೋಗಿಸ್ಬೋದು. ತಾರ ಅಂದರೆ ಜ್ಞಾನದ ದೇವತೆ ಅವಳು. ಜ್ಞಾನ ಬಂದರೆ ಭವಸಾಗರ ದಾಟುದಂತೆ. ಮತ್ತು ಬ್ಲ್ಯಾಕ್ ಮ್ಯಾಜಿಕ್ ಏನಂತ ಏನು ಅಥರ್ವ ವೇದದ ದೋಷವನ್ನು ನಿವಾರಣೆ ಮಾಡೋದ್ರಲ್ಲಿ ಈ ದೇವಿ ಕಾಳಿ ಮತ್ತು ತಾರ ಅವಳು ಈ ಸ್ವಾಧಿಷ್ಠಾನ ಚಕ್ರಕ್ಕೆ ಅಧಿದೇವತೆಯಾಗಿರ್ತಾಳೆ. ಅವಳು ಸ್ವಾಧಿಷ್ಠಾನವನ್ನು ಆ್ಯಕ್ಟಿವೇಟ್ ಮಾಡ್ತಾಳೆ. ಮತ್ತು ಜ್ಞಾನದ ದೇವತೆ ಆದ್ದರಿಂದ ಗುರುವಿಗೆ ಸಂಬಂಧಪಟ್ಟ ದೋಷವನ್ನು ಅವಳು ನಿವಾರಣೆ ಮಾಡ್ತಾಳೆ. ಹಾಗೆ ನೀಲವರ್ಣ ಆದ್ದರಿಂದ ಅವಳು ಶನಿಗೆ ಸಂಬಂಧಪಟ್ಟ ದೋಷವನ್ನು ನಿವಾರಣೆ ಮಾಡ್ತಾಳೆ. ಹಾಗಾಗಿ ಕಡಲೆ ಮತ್ತು ಎಳ್ಳನ್ನು ಈ ತಾರಾ ಅರ್ಚನೆಯಲ್ಲಿ ಯೂಸ್ ಮಾಡ್ಬೋದು.